ನಮಸ್ಕಾರ ಸ್ನೇಹಿತರೆ, ನಾನು ಹರೀಶ್, ನೀವು ನೋಡ್ತಿದ್ದೀರಾ LNT Kannada. ಈ ವಸ್ತುಗಳನ್ನೆಲ್ಲ ನೋಡಿಬಿಟ್ಟು ಓ ಇವನು ಗುಜ್ಜೆ ಆಯಕ್ಕೆ ಹೋಗ್ತಿದ್ದಾನೆ ಅಥವಾ ಮುನ್ಸಿಪಾಲ್ಟಿ ಕೆಲಸಕ್ಕೆ ಏನೋ ಸೇರ್ಕೊಂಡಿರ್ಬೇಕು ಅಂತ ತಿಳ್ಕೊಬೇಡಿ. ಇದ್ರ ಜೊತೆಗೆ ಇನ್ನೂ ಒಂದು ವಸ್ತು ಇದೆ. ಇದು ಬನ್ನಿ ಲೈಟಾಗಿ ಎಣ್ಣೆ ಹಾಕೋಣ, ಆಮೇಲೆ ಮಾತಾಡೋಣ. ಇಲ್ಲ ಇಲ್ಲ, ತಪ್ಪು ತಿಳ್ಕೊಬೇಡಿ, ಇದು ಎಣ್ಣೆ ಹಾಕೋಕ್ಕೆ ತಗೊಂಬಂದಿದ್ದಲ್ಲ. ಈ ವಸ್ತುಗಳೆಲ್ಲ ಏನಿದ್ದಾವೆ ಇದರಲ್ಲಿ ಕಂಡಕ್ಟರ್ ಇದೆ, ನಾನ್ ಕಂಡಕ್ಟರ್ ಕೂಡ ಇದೆ. ಇದೇನಿದು ಟೇಬಲ್ ಮೇಲೆ ಕಸ ಹಾಕೊಂಡಿದ್ದಾನೆ ನೋಡ್ತಿದ್ರೆ ಕಂಡಕ್ಟರ್ ಅಂತಾನೆ, ಎಂತ ಯಾವ ಕಂಡಕ್ಟ್ರು, ಯಾವ ಲಾರಿ, ಯಾವ ಬಸ್ಸು ಅಂತೆಲ್ಲ ಏನೇನೋ ಅನ್ಕೋಬೇಡಿ. ಕಂಡಕ್ಟರ್, ನಾನ್ ಕಂಡಕ್ಟರ್ ಅಥವಾ ಇನ್ಸುಲೇಟರ್ ಅಂತ ಕರೀತಾರೆ. ಇವುಗಳ ಏನು ಅನ್ನೋದನ್ನ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ಸುದೀಪ್ ನಾಯ್ಕ್ ಅವರು ಕಮೆಂಟ್ನ ಮಾಡಿದ್ರು, ಕರೆಂಟ್ ಯಾಕೆ ಶಾಕ್ ಹೊಡೆಯುತ್ತೆ ಅಂತ ಕೇಳ್ಬಿಟ್ಟು ಕಮೆಂಟ್ ಮಾಡಿದ್ರು. ತುಂಬ ಒಂದು ಒಳ್ಳೆ ಪ್ರಶ್ನೆನೇ ಕೇಳಿದ್ದಾರೆ. ಆ ಪ್ರಶ್ನೆಗೆ ಉತ್ತರನೇ ಇವೆಲ್ಲ. ಅಂದರೆ ನಿಮ್ಮ ಪ್ರಶ್ನೆಗೆ ನಾನು ಆಮೇಲೆ ಉತ್ತರ ಕೊಡ್ತೀನಿ. ಅದಕ್ಕಿಂತ ಮೊದಲು ಈ ವಸ್ತುಗಳ ಬಗ್ಗೆ ತಿಳ್ಕೋಬೇಕು. ಅಂದರೆ ಇದರಲ್ಲಿ ಕೆಲವೊಂದು ವಸ್ತುಗಳಿದ್ದಾವೆ, ಕಂಡಕ್ಟರ್ಸ್ ಹಾಗೆ ನಾನ್ ಕಂಡಕ್ಟರ್ ವಸ್ತುಗಳಿದ್ದಾವೆ. ಎಲೆಕ್ಟ್ರಿಸಿಟಿ ಸಪ್ಲೈ ಆಗುವಂಥ ವಸ್ತುಗಳನ್ನು ಮೂರು ರೀತಿಯಲ್ಲಿ ಡಿವೈಡ್ ಮಾಡ್ತಾರೆ. ಒಂದು ಕಂಡಕ್ಟರ್, ಇನ್ನೊಂದು ಸೆಮಿ ಕಂಡಕ್ಟರ್, ಹಾಗೆ ಇನ್ನೊಂದು ನಾನ್ ಕಂಡಕ್ಟರ್ ಅಥವಾ ಇನ್ಸುಲೇಟರ್ ಅಂತ ಕರೀತಾರೆ. ಈ ಕಂಡಕ್ಟರ್ ಅಂದರೆ ವಾಹಕಗಳು, ನಾನ್ ಕಂಡಕ್ಟರ್ ಅಂದರೆ ಆವಾಹಕಗಳು ಅಥವಾ ಇನ್ಸುಲೇಟರ್ಸ್ ಅಂದರೆ ಕರೆಂಟ್ ಸಪ್ಲೈ ಆಗದೇ ಇರುವಂಥ ವಸ್ತುಗಳು. ಈ ಸೆಮಿ ಕಂಡಕ್ಟರ್ ಅಂದರೆ ಕರೆಂಟು ಪಾಸ್ ಆಗ್ಲೂಬಹುದು ಅಥವಾ ಪಾಸ್ ಆಗದೇನೂ ಇರ್ಬೋದು. ಈ ಥರ ಇವತ್ತಿನ ವಿಡಿಯೋದಲ್ಲಿ ಕಂಡಕ್ಟರ್ಸ್ ಅಂದರೆ ಏನು, ನಾನ್ ಕಂಡಕ್ಟರ್ಸ್ ಅಥವಾ ಇನ್ಸುಲೇಟರ್ಸ್ ಅಂದರೆ ಏನು, ಸೆಮಿ ಕಂಡಕ್ಟರ್ಸ್ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಇವೆಲ್ಲವೂ ಕೂಡ ಅದಕ್ಕಾಗಿಯೇ ಒಂದು ಎಕ್ಸ್ಪೆರಿಮೆಂಟಿಗೋಸ್ಕರ ತಗೊಂಡಿದ್ದೀನಿ. ದಯವಿಟ್ಟು ದಯವಿಟ್ಟು ಹೇಳ್ತಿದ್ದೀನಿ, ಯಾರು ಇದನ್ನು ಮನೆಯಲ್ಲಿ ಪ್ರಯತ್ನ ಮಾಡಬೇಡಿ, ಎಲ್ಲೂ ಕೂಡ ಪ್ರಯತ್ನ ಮಾಡಬೇಡಿ. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ನಿಮಗೆ ಒಂದು ಮಾಹಿತಿ ಗೊತ್ತಿರಲಿ ಅನ್ನೋದಕ್ಕೋಸ್ಕರ ಅಷ್ಟೇನೆ. ಅರ್ಥ ಮಾಡ್ಕೊಳ್ಳಿ. ಈ ವಿಡಿಯೋದಲ್ಲಿ ಇರುವಂಥ ಮಾಹಿತಿಗಳು ಬರೀ ನಿಮಗೆ ಗೊತ್ತಿರಲಿ, ಒಂದು ಮಾಹಿತಿ ಗೊತ್ತಿರಲಿ ಅನ್ನೋದಕ್ಕೋಸ್ಕರ ಈ ವಿಡಿಯೋನ ಮಾಡ್ತೀನಿ. ದಯವಿಟ್ಟು ಯಾರು ಕೂಡ ಟ್ರೈ ಮಾಡಬೇಡಿ. ಈ ಕಂಡಕ್ಟರ್ಸ್, ಸೆಮಿ ಕಂಡಕ್ಟರ್ಸ್ ಹಾಗೆ ಇನ್ಸುಲೇಟರ್ಗಳು ಅಲ್ಲದೆ ಮನುಷ್ಯನ ದೇಹದಲ್ಲಿ ಎಷ್ಟು ರೆಸಿಸ್ಟೆನ್ಸ್ ಪವರ್ ಇರುತ್ತೆ ಅಂದರೆ, ಒಬ್ಬ ವ್ಯಕ್ತಿಯ ದೇಹದಲ್ಲಿ ಎಷ್ಟು ರೆಸಿಸ್ಟೆನ್ಸ್ ಪವರ್ ಇರುತ್ತೆ ಅಂದರೆ, ಒಬ್ಬ ವ್ಯಕ್ತಿಗೆ ಕರೆಂಟ್ ಶಾಕ್ ಹೊಡೆದಾಗ ಆತನ ದೇಹ ಎಷ್ಟು ಮಿಲಿ ಆಂಪಿಯರ್ನಷ್ಟು ಕರೆಂಟನ್ನು ತಡ್ಕೊಳ್ಳುವಂಥ ಶಕ್ತಿ ಇರುತ್ತೆ. ಯಾರಿಗೆಲ್ಲ ರೆಸಿಸ್ಟೆನ್ಸ್ ಪವರ್ ಜಾಸ್ತಿ ಇರುತ್ತೆ, ಯಾರಿಗೆಲ್ಲ ರೆಸಿಸ್ಟೆನ್ಸ್ ಪವರ್ ಕಮ್ಮಿ ಇರುತ್ತೆ, ಒಟ್ಟಾರೆ ಕರೆಂಟ್ ಯಾಕೆ ಮನುಷ್ಯನಿಗೆ ಶಾಕ್ ಹೊಡೆಯುತ್ತೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಫುಲ್ ಆಗಿ ನೋಡಿ, ಅವಾಗ ನಿಮ್ಗೆ ಅರ್ಥ ಆಗುತ್ತೆ. ಯಾರೆಲ್ಲ ಮೊದಲನೇ ಸಾರಿ ನನ್ನ ವೀಡಿಯೋಸ್ನ ನೋಡ್ತೀರಾ, ವಿಡಿಯೋ ನೋಡ್ತಿರಲ್ಲ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡಿ. ನಾನು ಅಪ್ಲೋಡ್ ಮಾಡುವಂಥ ಎಲ್ಲ ವಿಡಿಯೋಗಳು ನಿಮಗೆ ಬರ್ತಾ ಇರುತ್ತೆ. ಹಾಗೆ ಫಸ್ಟ್ ವಿಡಿಯೋನ ಲೈಕ್ ಮಾಡಿ. ಬನ್ನಿ ವಿಡಿಯೋದ ಕಡೆಗೆ ಹೋಗೋಣ.
ಗ್ಲಾಸ್ ಇದೆ, ಕಬ್ಬಿಣದ ಪೀಸ್ ಇದೆ, ಹಾಗೆ ಪೆನ್ಸಿಲ್ ಇದೆ, ಕಲ್ಲು ತಗೊಂಡಿದ್ದೀನಿ, ಹಾಗೆ ಒಂದು ಮರದ ತುಂಡಿದೆ, ಕ್ಯಾಂಡಲ್ ಇದೆ, ಬಾಚಣಿಗೆ ಇದೆ, ಹಾಗೆ ಪೇಪರ್ ಇದೆ. ಇವಿಷ್ಟರಲ್ಲಿ ಯಾವುದರಲ್ಲಿ ಕರೆಂಟು ಚೆನ್ನಾಗಿ ಫ್ಲೋ ಆಗುತ್ತೆ ಅವು ಕಂಡಕ್ಟರ್ಸ್ ಆಗಿರುತ್ತೆ, ಯಾವುದು ಕರೆಂಟ್ ಫ್ಲೋ ಆಗೋದಿಲ್ಲ ಅವು ನಾನ್ ಕಂಡಕ್ಟರ್ಸ್ ಆಗಿರುತ್ತೆ. ಫಸ್ಟು ಚೆಕ್ ಮಾಡಿ ನೋಡೋಣ. ಇಲ್ಲಿ ನೋಡಿ, ಕರೆಂಟ್ ಸಪ್ಲೈ ಆಗ್ತಾ ಇದೆ. ಇದು ಫೇಸ್, ಅದು ಇದು ಹಾಗೆ ನ್ಯೂಟ್ರಲ್. ಇವಾಗ ಬಾಚಣಿಗೆಗೆ ಸಪ್ಲೈ ಕೊಟ್ಟು ಟೆಸ್ಟ್ ಮಾಡಿ ನೋಡೋಣ. ನೋಡಿ, ಸಪ್ಲೈ ಆಗ್ತಾ ಇಲ್ಲ. ಇವಾಗ ನಾನು ಇದನ್ನು ಕೈಯಲ್ಲಿ ಹಿಡಿತಾ ಇದ್ದೀನಿ. ನೋಡಿ, ಇಲ್ಲಿ ಕೊಟ್ಟಿದ್ದೀನಿ, ಹೀಗೆ ಕಾಣಿಸ್ತಿದೆ ಅಂದ್ಕೊಳ್ತೀನಿ. ಇದೊಂದು ಪ್ಲಾಸ್ಟಿಕ್ನ ವಸ್ತು ಆಗಿರೋದ್ರಿಂದ ಇದಕ್ಕೆ ಕರೆಂಟ್ ಫ್ಲೋ ಆಗೋದಿಲ್ಲ. ನೆಕ್ಸ್ಟು ಕ್ಯಾಂಡಲ್ನ ನೋಡೋಣ. ನೋಡಿ, ಇದಕ್ಕೂ ಕೂಡ ಫ್ಲೋ ಆಗಲ್ಲ. ಇದನ್ನು ಕೂಡ ನಾನು ಕೈಯಲ್ಲಿ ಹಿಡಿತಾ ಇದ್ದೀನಿ. ಇವಾಗ ಕಬ್ಬಿಣದ ತುಂಡನ್ನು ಚೆಕ್ ಮಾಡಿ ನೋಡೋಣ. ಇದನ್ನು ಹಾಗೆ ಮೇಲೆ ಇಟ್ಟರೆ ಅಷ್ಟೊಂದಾಗಿ ಬರಲ್ಲ, ಯಾಕಂದರೆ ರಸ್ಟ್ ಹಿಡ್ದಿರೋದ್ರಿಂದ ಗೊತ್ತಾಗಲ್ಲ. ಸೊ ಇವಾಗ ನೋಡಿ, ಕರೆಂಟು ಪಾಸ್ ಆಗ್ತಿದೆ, ಕಾಣಿಸ್ತಿದೆ ಅಂದ್ಕೊಳ್ತೀನಿ ನಿಮಗೆ. ಕರೆಂಟ್ ಫ್ಲೋ ಆಗ್ತಾ ಇದೆಯಾ? ಇವಾಗ ನಾನು ಇದನ್ನು ಮುಟ್ಟಿದ್ರೆ ಕರೆಂಟ್ ಶಾಕ್ ಹೊಡೆಯುತ್ತೆ ನನಗೆ. ಇವಾಗ ಈ ಪೇಪರ್ನ ತಗೊಂಡಿದ್ದೀನಿ, ಈ ಪೇಪರಿಂದ ಕರೆಂಟ್ ಪಾಸ್ ಆಗುತ್ತಾ ನೋಡೋಣ. ಇಲ್ಲ, ನೋಡಿ, ಕೈಯಲ್ಲಿ ಇಟ್ಕೊಂಡಿದ್ದೀನಿ, ಪೇಪರ್ಗೆ ಕರೆಂಟ್ ಪಾಸ್ ಆಗಲ್ಲ, ಅಂದರೆ ಇದು ನಾನ್ ಕಂಡಕ್ಟರ್. ಹಾಗೆಯೇ ಕಲ್ಲು ತಗೊಂಡಿದ್ದೀನಿ, ಕಲ್ಲಿದೆ ನೋಡಿ, ಪಾಸ್ ಆಗಲ್ಲ. ಹಾಗೆ ಈ ಒಂದು ಮರದ ತುಂಡನ್ನ ತಗೊಂಡಿದ್ದೀನಿ, ಹಾಗೆ ಇದಕ್ಕೆ ಸ್ಕ್ರೂನ ಹಾಕಿದ್ದೀನಿ. ಇಲ್ಲಿಲ್ಲ, ಆದರೆ ನೋಡಿ ಇಲ್ಲಿ ತನಕ ಕರೆಂಟ್ ಇದೆ, ಇಲ್ಲಿಂದ ಬರ್ತಾ ಇಲ್ಲ. ಅಂದರೆ ಇದು ಮರ ಒಣಗಿರೋದ್ರಿಂದ ಇದು ನಾನ್ ಕಂಡಕ್ಟರ್. ನೆಕ್ಸ್ಟು ಈ ಪೆನ್ಸಿಲ್ನ ತಗೊಂಡಿದ್ದೀನಿ. ಈ ಪೆನ್ಸಿಲ್ನ ಎರಡು ತುದಿನೂ ಕೂಡ ಸ್ವಲ್ಪ ಶಾರ್ಪ್ ಮಾಡ್ಕೊಂಡಿದ್ದೀನಿ. ಸೀಸ ಮಾತ್ರ ಕಾಣಿಸ್ತಾ ಇದೆ. ಈ ಸೀಸಕ್ಕೆ ಕರೆಂಟ್ ಪಾಸ್ ಆಗುತ್ತಾ ನೋಡೋಣ. ನೋಡಿ, ಈ ಸೀಸಕ್ಕೆ ಕರೆಂಟ್ ಪಾಸ್ ಆಗ್ತಾ ಇದೆ. ಇಲ್ಲಿ ನೋಡಿ, ಇಲ್ಲಿ ಸೀಸ ಒಂಥರ ಸೆಮಿ ಕಂಡಕ್ಟರ್ ತರ ವರ್ಕ್ ಆಗುತ್ತೆ. ಈ ಗಾಜಿನ ಗ್ಲಾಸನ್ನ ಟೆಸ್ಟ್ ಮಾಡಿ ನೋಡೋಣ. ನೋಡಿ, ಇಲ್ಲಿ ಸಪ್ಲೈ ಇದೆ, ನೋಡ್ತಿದ್ರಲ್ವಾ, ಇಲ್ಲಿ ಸಪ್ಲೈ ಇದೆ, ಆದರೆ ಇಲ್ಲಿ ಸಪ್ಲೈ ಇಲ್ಲ. ಇಟ್ಕೊಂಡಿದ್ದೀನಿ ನೋಡಿ, ಗಾಜಿಗೆ ಸಪ್ಲೈ ಬರಲ್ಲ. ಈ ಗ್ಲಾಸಿಗೆ ನೀರು ಹಾಕಿದ್ರೆ ಆ ನೀರಲ್ಲಿ ಕರೆಂಟ್ ಸಪ್ಲೈ ಆಗುತ್ತಾ ಅಥವಾ ಹೊರಗಡೆಗೆ ಕರೆಂಟ್ ಸಪ್ಲೈ ಬರುತ್ತಾ ನೋಡೋಣ.
ವೈರನ್ನು ಹಾಕಿದ್ದೀನಿ, ಅದರಲ್ಲಿ ಸಪ್ಲೈ ಇದೆ, ಹೊರಗಡೆಗಿಲ್ಲ, ಆದರೆ ನೀರಲ್ಲಿದೆ ನೋಡಿ, ಕಾಣಿಸ್ತಾ ಇದೆಯಾ? ಇವಾಗ ನೋಡಿ, ನೋಡಿ ನೀರಲ್ಲಿದೆ. ಕೈ ತೆಗೆದ್ರೆ ಇಂಡಿಕೇಶನ್ ಆಫ್ ಆಗ್ತಿದೆ, ಹಾಗೆ ಇಂಡಿಕೇಶನ್ ಬರ್ತಾಯಿದೆ. ಅದೇ ಇವಾಗ ಈ ಗ್ಲಾಸ್ ನಾನು ಹೊರಗಡೆಯಿಂದ ಹಿಡಿತೀನಿ, ಆಗಲ್ಲ, ಶಾಕ್ ಹೊಡೆಯಲ್ಲ. ನೋಡಿದ್ರಲ್ಲ, ಈ ಒಂದು ಎಕ್ಸ್ಪೆರಿಮೆಂಟ್ನಲ್ಲಿ ಕೆಲವೊಂದು ವಸ್ತುಗಳ ಮೇಲೆ ಕರೆಂಟನ್ನು ಸಪ್ಲೈ ಕೊಟ್ಟು ಅದರಿಂದ ಟೆಸ್ಟ್ ಮಾಡಿ ನೋಡಿದಾಗ ಕೆಲವೊಂದು ವಸ್ತುಗಳಲ್ಲಿ ಕರೆಂಟ್ ಸಪ್ಲೈ ಆಯಿತು, ಇನ್ನು ಕೆಲವೊಂದು ವಸ್ತುಗಳಲ್ಲಿ ಕರೆಂಟ್ ಸಪ್ಲೈ ಆಗಲಿಲ್ಲ. ಈ ಕರೆಂಟ್ ಅನ್ನೋಂಥದ್ದು ಯಾವ ವಸ್ತುಗಳಲ್ಲಿ ಸರಾಗವಾಗಿ ಹರಿಯುತ್ತೋ, ಅಂದರೆ ಸರಾಗವಾಗಿ ಚಲಿಸುತ್ತೋ ಆ ವಸ್ತುಗಳನ್ನು ಕಂಡಕ್ಟರ್ಸ್ ಅಂತ ಕರೀತಾರೆ ಅಥವಾ ವಾಹಕಗಳು ಅಂತೇಳಿ ಕರೀತಾರೆ. ಇನ್ನು ಕೆಲವು ವಸ್ತುಗಳ ಮೇಲೆ ಕರೆಂಟ್ ಸಪ್ಲೈನ ಕೊಟ್ಟಾಗ ಅದು ಫ್ಲೋ ಆಗದೆ ಹಾಗೇ ಇರುತ್ತೆ. ಆ ವಸ್ತುಗಳನ್ನು ಕರೆಂಟ್ ಕೊಟ್ಟು ನಾನು ಕೈಯಲ್ಲಿ ಇಟ್ಕೊಂಡಿದ್ದೆ, ಆದರೂ ಕೂಡ ನನಗೂ ಶಾಕ್ ಹೊಡಿಲಿಲ್ಲ ಅಥವಾ ಕರೆಂಟು ಅದರಲ್ಲಿ ಸಪ್ಲೈ ಕೂಡ ಆಗಲಿಲ್ಲ. ಅಂಥ ವಸ್ತುಗಳನ್ನು ನಾನ್ ಕಂಡಕ್ಟರ್ಸ್ ಅಥವಾ ಇನ್ಸುಲೇಟರ್ಸ್ ಅಂತ ಕರೀತಾರೆ, ಅಂದರೆ ಆವಾಹಕಗಳು ಅಂತೇಳಿ ಕರೀತಾರೆ. ಈ ವಾಹಕಗಳು ಅಂದರೆ ಕಂಡಕ್ಟರ್ಸ್ಗಳಿಗೆ ಉತ್ತಮವಾದಂಥ ಉದಾಹರಣೆ ಎಕ್ಸಾಂಪಲ್ ಅಂದರೆ ನಮ್ಮ ಮನೆಗೆ ಸಪ್ಲೈ ಕೊಟ್ಟಿರುವಂಥ EBಯ ವೈರ್, ಅಂದರೆ ಕರೆಂಟ್ ಕಂಬದಿಂದ ಸಪ್ಲೈ ಆಗಿರುವಂಥ ವೈರ್ ಏನಿದೆ ಅದು. ಇನ್ನು ನಿಮಗೆ ಅರ್ಥ ಆಗೋ ಥರ ಸಿಂಪಲ್ ಆಗಿ ಹೇಳಬೇಕು ಅಂತ ಹೇಳಿದ್ರೆ, ಚಿನ್ನ ಮತ್ತು ಬೆಳ್ಳಿ ಏನಿದೆ ಇದು ಪ್ಯೂರ್ ಕಂಡಕ್ಟರ್ಸ್ ಆಗಿದ್ದು, ಅಂದರೆ ಪ್ಯೂರ್ ವಾಹಕಗಳಾಗಿದ್ದು, ಅವುಗಳನ್ನು ಈ ಎಲೆಕ್ಟ್ರಿಸಿಟಿ ಇದರಲ್ಲಿ ಬಳಸ್ಕೋಬೋದು. ಆದರೆ ತುಂಬ ದುಬಾರಿ, ಸಿಕ್ಕಾಪಟ್ಟೆ ರೇಟ್ ಜಾಸ್ತಿ ಇರೋದ್ರಿಂದ ಅವುಗಳನ್ನೆಲ್ಲ ಹಾಕೋಕ್ಕಾಗಲ್ಲ. ಒಂದು ವೇಳೆ ಚಿನ್ನ ಅಥವಾ ಬೆಳ್ಳಿನ ವೈರ್ ಮಾಡಿ ಹಾಕ್ಬಿಟ್ಟು ಕರೆಂಟ್ ಕಂಬಗಳಲ್ಲಿ ಹಾಕ್ತು ಅಂತ ಹೇಳಿದ್ರೆ ಮಾರನೇ ದಿನ ಬೆಳಗಾಗೋಷ್ಟರಲ್ಲಿ ಚಿನ್ನದ ಆ ವೈರ್ ಇರಲಿ, ಕಂಬನೇ ಇರಲ್ಲ ಅನಿಸುತ್ತೆ, ಯಾಕಂದರೆ ಅದನ್ನು ಹೊತ್ಕೊಂಡು ಹೋಗ್ಬಿಡ್ತಾರೆ. ಹಾಗಾಗಿ ಅದು ತುಂಬ ದುಬಾರಿ ಆಗಿರೋದ್ರಿಂದ ಈ ಥರದ ಒಂದು ಕಾರಣಗಳಿಂದ ಒಂದು ಸಿಕ್ಕಾಪಟ್ಟೆ ಕಾಸ್ಟ್ಲಿ ಮತ್ತು ಇನ್ನೊಂದು ಕಳ್ಳತನದ ಇದರಿಂದ ಆಗ್ಬಿಟ್ಟು ಅವನ್ನು ಬಳಸಲ್ಲ. ಅದ್ರ ಬದಲಾಗಿ ಅಲ್ಯೂಮಿನಿಯಮನ್ನು ಬಳಸ್ತಾರೆ, ಇನ್ನು ಕಾಪರ್ನ ಬಳಸ್ತಾರೆ, ಅಂದರೆ ತಾಮ್ರವನ್ನು ಬಳಸ್ತಾರೆ. ಇವಿಷ್ಟು ಕೂಡ ಒಂದು ಕಂಡಕ್ಟರ್ಸ್ ಆಗಿದ್ದು, ಅಂದರೆ ವಾಹಕಗಳಾಗಿದ್ದು ಎಲೆಕ್ಟ್ರಿಸಿಟಿ ಅನ್ನುವಂಥದ್ದು ಸರಾಗವಾಗಿ ಹರಿಯುವಂಥ ವಸ್ತುಗಳಾಗಿದ್ದಾವೆ. ಇನ್ನು ನಾನ್ ಕಂಡಕ್ಟರ್ಸ್ಗಳಿಗೆ ಉದಾಹರಣೆ ರಬ್ಬರ್ ಆಗಿರ್ಬೋದು, ಪ್ಲಾಸ್ಟಿಕ್ಕಿನ ವಸ್ತುಗಳಾಗಿರ್ಬೋದು, ಅಂದರೆ ಫೈಬರ್ನಿಂದ ಮಾಡಿರುವಂಥ ವಸ್ತುಗಳಾಗಿರ್ಬೋದು, ಪೇಪರ್ ಆಗಿರ್ಬೋದು, ಕಲ್ಲು, ಸಿಮೆಂಟು ಇತ್ಯಾದಿ ವಸ್ತುಗಳು ನಾನ್ ಕಂಡಕ್ಟರ್ಸ್ ಆಗಿದ್ದು ಅವುಗಳು ಸರಾಗವಾಗಿ ವಿದ್ಯುತ್ತನ್ನು ಹರಿಯೋಕ್ಕೆ ಬಿಡೋದೇ ಇಲ್ಲ. KEB ಆಗಿರ್ಬೋದು ಅಥವಾ ಎಲೆಕ್ಟ್ರಿಷಿಯನ್ಗಳು ಕರೆಂಟಿನ ಕೆಲಸವನ್ನು ಮಾಡಬೇಕಾದ್ರೆ ಗ್ಲೌಸನ್ನು ಹಾಕೊಳ್ತಾರೆ, ರಬ್ಬರ್ನ ಅಂದರೆ ಗ್ಲೌಸನ್ನು ಹಾಕೊಳ್ತಾರೆ. ಆ ರಬ್ಬರ್ ಆಗಿರೋದ್ರಿಂದ ರಬ್ಬರ್ ಎಲ್ಲ ಅದನ್ನು ಕರೆಂಟನ್ನು ಸಪ್ಲೈ ಹತ್ರಕ್ಕೆ ಬರೋಕ್ಕೆ ಬಿಡಲ್ಲ. ಹಾಗಾಗಿ ಇವೆಲ್ಲವೂ ಕೂಡ ನಾನ್ ಕಂಡಕ್ಟರ್ಸ್ ಆಗಿರ್ತವೆ. ಇನ್ನು ಸೀಸ ನೋಡಿದರೆ ಪೆನ್ಸಿಲಲ್ಲಿರುವಂಥ ಸೀಸದಲ್ಲಿ ತೋರಿಸ್ಕೊಟ್ಟೆ, ಅದರಲ್ಲಿ ಭಾರಿ ಏನು ಕರೆಂಟ್ ಹರಿಲಿಲ್ಲ, ಲೈಟಾಗಿ ಬಂತು ಅಂದರೆ ಅದು ಸೆಮಿ ಕಂಡಕ್ಟರ್ ಆಗಿ ಕೆಲಸವನ್ನು ಮಾಡುತ್ತೆ. ಸೆಮಿ ಕಂಡಕ್ಟರ್ಗೆ ಉತ್ತಮವಾದ ಉದಾಹರಣೆ ಅಂತ ಹೇಳಿದರೆ ಸಿಲಿಕಾನ್. ಸಿಲಿಕಾನ್ ಒಂದು ಸೆಮಿ ಕಂಡಕ್ಟರ್ ಆಗಿದ್ದು ಅದನ್ನು ಕಂಡಕ್ಟರ್ ಆಗಿಯೂ ನಾವು ಬಳಸ್ಕೋಬೋದು, ಅಂದರೆ ವಾಹಕವಾಗಿಯೂ ಅದನ್ನು ಕನ್ವರ್ಟ್ ಮಾಡ್ಕೋಬೋದು. ಹಾಗೆಯೇ ಅವಾಹಕ ಅಂದರೆ ಕಂಡಕ್ಟರ್ ಅಥವಾ ಇನ್ಸುಲೇಟರ್ ಆಗಿಯೂ ಕೂಡ ಅದನ್ನು ಕನ್ವರ್ಟ್ ಮಾಡ್ಕೋಬೋದು. ಇವಿಷ್ಟು ಕಂಡಕ್ಟರ್ಸ್, ಸೆಮಿ ಕಂಡಕ್ಟರ್ಸ್, ಇನ್ಸುಲೇಟರ್ಗಳ ಮಾಹಿತಿ ಆಗಿದ್ರೆ, ಇನ್ನು ಮನುಷ್ಯನ ದೇಹಕ್ಕೆ ಯಾಕೆ ಕರೆಂಟ್ ಹೊಡೆಯುತ್ತೆ? ಯಾರಾದರೂ ಒಬ್ಬ ವ್ಯಕ್ತಿ ಕರೆಂಟನ್ನು ಮುಟ್ಲೇಬೇಕಾಗಿಲ್ಲ, ಅದರ ಹತ್ರ ಹೋಗಿ ಜಸ್ಟ್ ಆಗಿ ಸಣ್ಣ ಒಂದು ಸೂಜಿಯ ಮೊನೆಯಷ್ಟು ಕೈ ಏನಾದರೂ ವಯರಿಗೆ, ಕರೆಂಟಿನ ವೈರಿಗೆ ತಾಕ್ತು ಅಂತ ಹೇಳಿದ್ರೆ ಕರೆಂಟ್ ಶಾಕ್ ಹೊಡೆಯುತ್ತೆ. ಯಾಕೆ ಅಂತ ಹೇಳಿದರೆ, ಮನುಷ್ಯನ ದೇಹ ಅನ್ನುವಂಥದ್ದು 70% ರಿಂದ 80% ನೀರು ತುಂಬಿದ ಅಥವಾ ಮಾಂಸಗಳಿಂದ ಆಗಿರೋದ್ರಿಂದ ದೇಹದಲ್ಲಿ ನೀರಿನ ಅಂಶನೂ ಇರುತ್ತೆ, ರಕ್ತನೂ ಇರುತ್ತೆ. ಟೋಟಲ್ ಆಗಿ ದ್ರವ ರೂಪದ ವಸ್ತುಗಳು ಇರೋದ್ರಿಂದ ಮನುಷ್ಯನ ದೇಹ ಏನಿದೆ, ಮನುಷ್ಯ ಅಲ್ಲದೆ ಪ್ರಾಣಿಗಳು ಹಾಗೆ ಜೀವ ಇರುವಂಥ ಎಲ್ಲ ವಸ್ತು ಅಂದರೆ ಮರ ಗಿಡ ಎಲ್ಲವೂ ಕೂಡ ಹೌದು. ಮರ ಗಿಡಕ್ಕೂ ಕೂಡ ಹಸಿರಿರುವಂಥ ಮರ ಗಿಡಕ್ಕೆ ನಾವೇನಾದರೂ ಕರೆಂಟನ್ನು ಸಪ್ಲೈ ಮಾಡಿ ಇನ್ನೊಂದು ಕಡೆಯಿಂದ ಟೆಸ್ಟ್ ಮಾಡಿದರೆ ಅದರಲ್ಲೂ ಕೂಡ ಕರೆಂಟ್ ಸಪ್ಲೈ ಆಗ್ತಾ ಇರುತ್ತೆ. ಕರೆಂಟ್ ಈಗ ಒಂದು ವಸ್ತುವಿನ ಒಂದು ತುದಿಯಿಂದ ಇನ್ನೊಂದು ತುದಿಗೆ ಸರಾಗವಾಗಿ ಚಲಿಸ್ತಾ ಇದೆ ಅಂತಂದ್ರೆ, ಸರಾಗವಾಗಿ ಫ್ಲೋ ಆಗ್ತಿದೆ ಅಂದ್ರೆ ಆ ವಸ್ತುವಿನ ಪರಮಾಣುವಿನ ಜೋಡಣೆ ಬಗ್ಗೆ ತಿಳ್ಕೊಬೇಕಾಗುತ್ತೆ. ವಸ್ತುವಿನಲ್ಲಿರುವಂಥ ಪರಮಾಣುವಿನ ಜೋಡಣೆ ತುಂಬಾನೇ ವಿಭಿನ್ನವಾಗಿದ್ದು, ಅಂದ್ರೆ ತುಂಬಾನೇ ಫ್ರೀ ಆಗಿರುತ್ತೆ. ಅಲ್ಲಿ ಎಲೆಕ್ಟ್ರಾನ್ ಮತ್ತೆ ನ್ಯೂಟ್ರಾನ್ಗಳು ಫ್ರೀ ಆಗಿದ್ದು ಜೋಡಣೆಯಲ್ಲಿ ಇರೋದಿಲ್ಲ. ತುಂಬಾ ಫ್ರೀ ಆಗಿರೋದ್ರಿಂದ ಎಲೆಕ್ಟ್ರಿಸಿಟಿ ಅನ್ನುವಂಥದ್ದು ತುಂಬಾನೇ ಫ್ಲೋ ಆಗುತ್ತೆ, ಸರಾಗವಾಗಿ ಫ್ಲೋ ಆಗುತ್ತೆ. ಇದನ್ನ ನಿಮಗೆ ಉದಾಹರಣೆಗೆ ಹೇಳೋದಾದ್ರೆ, ಒಂದು ರಸ್ತೆ ಅಂದ್ರೆ ಹೈವೇ ರಸ್ತೆ ಅಂತ ಇಟ್ಕೊಳ್ಳೋಣ. ಆ ಹೈವೇ ರಸ್ತೆನಲ್ಲಿ ರಸ್ತೆ ನೋಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಎಲ್ಲ ವೆಹಿಕಲ್ಸ್ಗಳು ತುಂಬಾ ಸ್ಪೀಡಾಗಿ ತುಂಬಾ ಒಂದು ಫ್ಲೋ ಆಗಿ ಹೋಗ್ತಾ ಇರುತ್ತೆ. ಅಲ್ಲಿ ಯಾವುದೇ ಅಡೆತಡೆಗಳು ಇರೋದಿಲ್ಲ. ಹಾಗಾಗಿ ಈ ಕಬ್ಬಿಣ, ಚಿನ್ನ, ಬೆಳ್ಳಿ ನೋಡೋದಕ್ಕೆ ಒಂದು ಸ್ವಲ್ಪ ಗಟ್ಟಿ ರೂಪದಲ್ಲಿ ಇದ್ರೂ ಕೂಡ ಅವುಗಳಲ್ಲಿ ಈ ಪರಮಾಣುವಿನ ಜೋಡಣೆ ತುಂಬಾ ಬಿಡಿ ಬಿಡಿಯಾಗಿದ್ದು ಅಲ್ಲಿ ಕರೆಂಟ್ ಫ್ಲೋ ಆಗಲಿಕ್ಕೆ ಸರಾಗವಾಗಿದ್ದು ಕರೆಂಟ್ ಈಸಿಯೆಸ್ಟ್ ಆಗಿ ಪಾಸ್ ಆಗುತ್ತೆ. ಉದಾಹರಣೆಗೆ ಹೇಳೋದಾದ್ರೆ, ಅಲ್ಯೂಮಿನಿಯಂನ ವೈರ್ ಅಥವಾ ಕಾಪರ್ನ ವೈರ್ ಅಥವಾ ಕಬ್ಬಿಣದ ಒಂದು ತುಂಡಿನ ಒಂದು ತುದಿಗೆ ಕರೆಂಟನ್ನು ಪಾಸ್ ಮಾಡಿದಾಗ ಇಮ್ಮಿಡಿಯೇಟ್ ಸೆಕೆಂಡ್, ಫ್ರಾಕ್ಷನ್ ಆಫ್ ಸೆಕೆಂಡ್ನಲ್ಲಿ ಈ ತುದಿಗೆ ಕರೆಂಟ್ ಸಪ್ಲೈ ಆಗಿರುತ್ತೆ. ಕಾರಣ ಅಂತ ಹೇಳಿದ್ರೆ ಆ ವಸ್ತುವಿನ ಒಳಗಿರುವಂಥ ಪರಮಾಣುವಿನ ಬಿಡಿ ಬಿಡಿಯಾದ ಜೋಡಣೆ. ಇನ್ನು ನಾನ್ ಕಂಡಕ್ಟರ್ಸ್ಗಳಲ್ಲಿ ಪರಮಾಣುವಿನ ಜೋಡಣೆ ಹೇಗಿರುತ್ತೆ ಅಂದರೆ ಸಂಪೂರ್ಣವಾಗಿ ಒಂದಕ್ಕೊಂದು ಅಂಟಿಕೊಂಡ ರೀತಿಯಲ್ಲಿ ಗಟ್ಟಿಯಾಗಿರುತ್ತೆ. ಹಾಗಾಗಿ ಆ ವಸ್ತುಗಳಲ್ಲಿ ಕರೆಂಟ್ ಫ್ಲೋ ಆಗೋದೇ ಇಲ್ಲ. ಹಾಗಾಗಿ ಆ ಒಂದು ವಸ್ತುಗಳನ್ನು ರೆಸಿಸ್ಟೆನ್ಸ್ ಆಗಿ ಬಳಸ್ಕೊಳ್ತಾರೆ. ಅದೇ ರಬ್ಬರ್ ಇರ್ಬೋದು, ಒಣಗಿದ ಮರದ ತುಂಡು ಇರ್ಬೋದು, ಅಥವಾ ಪ್ಲಾಸ್ಟಿಕ್ಗಳು, ಫೈಬರ್ಗಳು, ಈ ಥರದ ವಸ್ತುಗಳನ್ನು ರೆಸಿಸ್ಟೆನ್ಸ್ ಪವರ್ ಆಗಿ, ಅಂದರೆ ವಿದ್ಯುತ್ತನ್ನು ತಡೆ ಹಿಡಿಯುವಂಥ ಪವರ್ನಾಗಿ ಬಳಸ್ಕೊಳ್ತಾರೆ. ಅವುಗಳಲ್ಲಿ ಪರಮಾಣುವಿನ ಜೋಡಣೆ ಬಿಡಿ ಬಿಡಿಯಾಗಿದ್ದು ಕರೆಂಟ್ ಫ್ಲೋ ಆಗಲಿಕ್ಕೆ ಅವಕಾಶವನ್ನೇ ಮಾಡಿಕೊಡೋದಿಲ್ಲ. ಉದಾಹರಣೆಗೆ ಹೇಳೋದಾದ್ರೆ, ಒಂದು ಬೆಟ್ಟಕ್ಕೆ ನಡ್ಕೊಂಡು ಹೋಗುವಂಥ ದಾರಿ ಮಾತ್ರ ಇದೆ, ಅದು ಕೂಡ ತೀರಾ ಕಲ್ಲು ಮುಳ್ಳಿನ ದಾರಿ ಇದೆ, ಮನುಷ್ಯ ನಡ್ಕೊಂಡು ಹೋಗೋದೇ ಕಷ್ಟ. ಅಂಥದ್ರಲ್ಲಿ ಆ ದಾರಿಯಲ್ಲಿ ನಾನೊಂದು ಕಾರ್ನ ತಗೊಂಡೋಗ್ತೀನಿ, ಬೈಕ್ನ ತಗೊಂಡೋಗ್ತೀನಿ ಅಂತ ಹೇಳಕ್ಕೆ ಸಾಧ್ಯನಾ? ತಗೊಂಡೋಗ್ಲಿಕ್ಕೆ ಆಗೋದೇ ಇಲ್ಲ. ಅದೇ ಥರನೇ ಈ ನಾನ್ ಕಂಡಕ್ಟರ್ಸ್ಗಳಲ್ಲೂ ಕೂಡ ಎಲೆಕ್ಟ್ರಿಸಿಟಿ ಸರಾಗವಾಗಿ ಹರಿದಾಡ್ಲಿಕ್ಕೆ ಅಂದ್ರೆ ಫ್ಲೋ ಆಗ್ಲಿಕ್ಕೆ ಕಾರಣ ಆಗದೆ ಇರುವಂಥ ಪರಮಾಣುಗಳು. ಪ್ರೋಟಾನ್ ಮತ್ತೆ ನ್ಯೂಟ್ರಾನ್ಗಳು ಒಂದಕ್ಕೊಂದು ಜೋಡಣೆಯಾಗಿ ಇರೋದ್ರಿಂದ, ಅಂಟ್ಕೊಂಡಿರೋ ರೀತಿನಲ್ಲಿ ಇರೋದ್ರಿಂದ ಅಲ್ಲಿ ಎಲೆಕ್ಟ್ರಿಸಿಟಿ ಫ್ಲೋ ಆಗೋದೇ ಇಲ್ಲ. ಇನ್ನು ಮನುಷ್ಯನ ದೇಹದ ರೆಸಿಸ್ಟೆನ್ಸ್ ಪವರ್ನ ಬಗ್ಗೆ ನೋಡ್ತಾ ಹೋಗೋದಾದ್ರೆ, ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಪ್ರತಿಯೊಬ್ಬ ಮನುಷ್ಯನಲ್ಲೂ ಕೂಡ 1000 ಓಮ್ಸ್ನಷ್ಟು ಪವರ್, ರೆಸಿಸ್ಟೆನ್ಸಿ ಪವರ್ ಇದ್ದೇ ಇರುತ್ತೆ. ಇನ್ನು ಕೆಲವೊಬ್ಬರಿಗೆ ಕರೆಂಟ್ ಶಾಕ್ ಹೊಡೆದಾಗ್ಲೂ ಅದು ಅಷ್ಟೊಂದಾಗಿ ಅವ್ರಿಗೇನು ಬಾಧಿಸೋದಿಲ್ಲ ಅಂತ, ಅಷ್ಟೊಂದಾಗಿ ಎಫೆಕ್ಟ್ ಆಗೋದಿಲ್ಲ ಅಂದ್ರೆ ಅವ್ರಿಗೆ ಆ 1000 ಓಮ್ಸ್ಗಿಂತನೂ ಜಾಸ್ತಿ ಪಟ್ಟಿನ ರೆಸಿಸ್ಟೆನ್ಸಿ ಪವರ್ ಇರುತ್ತೆ. ಮಿಲಿ ಆಂಪಿಯರ್ನಲ್ಲಿ ಒಬ್ಬ ವ್ಯಕ್ತಿಗೆ ಕರೆಂಟ್ ಹೊಡೆದಾಗ ಆತನ ರಿಯಾಕ್ಷನ್ ಹೇಗಿರುತ್ತೆ ಅಂತ ನೋಡೋದಾದ್ರೆ, 10ರಿಂದ 30 ಮಿಲಿ ಆಂಪಿಯರ್ ತನಕ ಒಬ್ಬ ವ್ಯಕ್ತಿಗೆ ಕರೆಂಟ್ ಶಾಕ್ ಹೊಡೀತು ಅಂತ ಹೇಳಿದ್ರೆ ಕೇವಲ ಏನೋ ಒಂಥರ ಜುಮ್ ಅನ್ನುವಂಥ ಅನುಭವ ಬರುತ್ತೆ. ಅಂದ್ರೆ ಒಂದು ಜಸ್ಟ್ ಒಂದು ಇರುವೆ ಕಚ್ಚಿದಂಥ ಅನುಭವಕ್ಕೆ ಬರುತ್ತೆ. ಅದೇ 30 ಮಿಲಿ ಆಂಪಿಯರ್ನಿಂದ 50 ಮಿಲಿ ಆಂಪಿಯರ್ನ ಒಳಗೆ ಕರೆಂಟ್ ಶಾಕ್ ಹೊಡೀತು ಅಂತ ಹೇಳಿದ್ರೆ ಆತನಿಗೆ ಒಂಥರ ಶಾಕ್ನ ಫೀಲ್ ಆಗುತ್ತೆ. ಅಂದ್ರೆ ಒಂದ್ಸರಿ ಮುಟ್ಟಿದ ಕೂಡಲೇ ಕೈ ಎತ್ಕೊಳ್ತೀವಲ್ಲ, ಆ ಥರದ ಫೀಲ್ ಅನ್ಸುತ್ತೆ. ಅದೇ 50ರಿಂದ 70 ಮಿಲಿ ಆಂಪಿಯರ್ನಷ್ಟು ಕರೆಂಟ್ ಶಾಕ್ ಹೊಡೆದಾಗ ಆತನ ಆ ಕರೆಂಟ್ ಅನ್ನೋಂಥದ್ದು ಬಿಡೋದಿಲ್ಲ, ವಾಪಸ್ ಅಲ್ಲೇ ಹಿಡ್ಕೊಂಡ್ಬಿಟ್ಟಿರುತ್ತೆ. ಅಂದ್ರೆ ಕೈ ತೆಗಿಯೋಕ್ಕಾಗಲ್ಲ. ಒಂದ್ಸರಿ ಹಿಂಗೆ ಪ್ಲಗ್ ಒಳಗೆ ಹಿಂಗೆ ಕೈ ಹಾಕಿದ್ವಿ ಅಂದ್ರೆ ವಾಪಸ್ ತೆಗಿಯೋಕ್ಕೆ ಬರಲ್ಲ, ಹಂಗೆ ಅಲ್ಲೇ ಹಂಗೆ ಹಿಡ್ಕೊಂಡು ಹಿಂಗಂತ ಇರ್ತೀವಿ. ಅದೇ 70ರಿಂದ 100 ಮಿಲಿ ಆಂಪಿಯರ್ನಷ್ಟು ಕರೆಂಟ್ ಶಾಕ್ ಹೊಡೀತು ಅಂದ್ರೆ ಆ ವ್ಯಕ್ತಿ ಅಲ್ಲೇ ಸತ್ತೋಗ್ತಾನೆ, ಬಿದ್ದು ನೆಲಕ್ಕೆ ಬಿದ್ದು ಅಲ್ಲೇ ಸತ್ತೋಗ್ತಾನೆ. ಈ ಬಿದ್ದು ಸಾಯಲಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಮನುಷ್ಯನ ದೇಹದಲ್ಲಿರುವಂಥ ನೀರಿನ ಅಂಶ. ನಾನಾಗಲೇ ನಿಮಗೆ ಒಂದು ಗಾಜಿನ ಗ್ಲಾಸಿಗೆ ನೀರನ್ನು ಹಾಕಿ ಟೆಸ್ಟ್ ಮಾಡಿ ತೋರಿಸ್ದೆ. ಅಲ್ಲಿ ಆ ನೀರಿಗೆ ಸಪ್ಲೈನ ಕೊಟ್ಟಾಗ ಅಲ್ಲಿ ಅದು ಇಂಡಿಕೇಶನ್ ಆಯಿತು, ಅದೇ ಗಾಜಿನ ಸುತ್ತಕ್ಕೆ ಇಂಡಿಕೇಶನ್ ಆಗಲಿಲ್ಲ. ಆ ಗಾಜಿನ ಗ್ಲಾಸನ್ನ ಮನುಷ್ಯನ ದೇಹ ಅಂತ ಅನ್ಕೊಂಡ್ರೆ ಆ ಗಾಜಿನ ಗ್ಲಾಸ್ ಒಳಗಿದ್ದ ನೀರು ಮನುಷ್ಯನ ದೇಹದ ಒಳಗಿರುವಂಥ ರಕ್ತ ಅಥವಾ ನೀರು ಅಂತ ಅನ್ಕೋಬಹುದು. ಮನುಷ್ಯನ ದೇಹಕ್ಕೆ ಕರೆಂಟ್ ತಾಗಿದ ಕೂಡಲೇ ಮೊದಲು ಅದು ಅಟ್ಯಾಕ್ ಮಾಡುವಂಥದ್ದೇ ಹೃದಯಕ್ಕೆ. ಯಾಕೆಂದ್ರೆ ಹೃದಯ ಬೇಗನೆ ರಕ್ತವನ್ನು ಪಂಪ್ ಮಾಡಿ ಕೊಡುವಂಥದ್ದಲ್ಲ. ಸೊ ಹಾಗಾಗಿ ಮುಖ್ಯವಾಗಿ ಹೃದಯಕ್ಕೆ ಅದರದ ಒಂದು ಪವರ್ ಏನಿದೆ ಅದು ಹೃದಯಕ್ಕೆ ತಾಗುತ್ತೆ. ಮೈ ಮೇಲಿನ ಚರ್ಮ ಒರಟು ಅಥವಾ ಡ್ರೈ ಸ್ಕಿನ್ ಯಾರಿಗಿರುತ್ತೆ ಅವರಿಗೆ ಸಡನ್ ಆಗಿ ಕರೆಂಟ್ ಶಾಕ್ ಹೊಡೆಯೋದಿಲ್ಲ. ಯಾಕಂತ ಹೇಳಿದ್ರೆ ಡ್ರೈ ಸ್ಕಿನ್ ಒಂಥರ ರಬ್ಬರ್ನ ಥರ ಇರುತ್ತೆ, ಅದು ರಫ್ ಆಗಿರುತ್ತೆ. ಈಗ ಎಮ್ಮೆ ಚರ್ಮ ಅಂತ ಹೇಳ್ತಾರಲ್ಲ, ಅವನು ಬಿಡಪ್ಪ ಎಮ್ಮೆ ಚರ್ಮ ಅಂತಾರಲ್ಲ, ಆ ಥರ ಡ್ರೈ ಸ್ಕಿನ್ ಇದ್ದವರಿಗೆ ಸಡನ್ ಆಗಿ ಅಂದ್ರೆ ಆ ಕ್ಷಣಕ್ಕೆ ಕರೆಂಟ್ ಶಾಕ್ ಹೊಡೆಯೋದಿಲ್ಲ. ಇನ್ನು ಡ್ರೈ ಅಲ್ದೇನೆ ಸ್ವಲ್ಪ ಸಾಫ್ಟ್ ಇರುವಂಥದ್ದು, ನೋಡಿದ ಕೂಡಲೇ ಒಂಥರ ಬೊಜ್ಜು ಟೈಪ್ ಅಂತ ಹೇಳ್ತೀವಲ್ಲ, ಆ ಥರದವರಿಗೆ ಬೇಗನೆ ಕರೆಂಟ್ ಶಾಕ್ ಅಟ್ಯಾಕ್ ಆಗುತ್ತೆ. ಯಾಕೆಂದ್ರೆ ಅಂಥವರ ದೇಹದಲ್ಲಿ ನೀರಿನ ಅಂಶ ಜಾಸ್ತಿ ಇದ್ದು ಅದು ಚರ್ಮದ ಮೂಲಕ ಹೊರಗೆ ಬರುವಂತ ಸಂದರ್ಭಗಳಿದ್ದಾಗ ಅವರಿಗೆ ಕರೆಂಟ್ ಶಾಕ್ ಹೊಡೆಯಿತು ಅಂತ ಹೇಳಿದ್ರೆ ಅಂತ ಸಂದರ್ಭದಲ್ಲಿ ಅವರಿಗೆ ಸಡನ್ ಆಗಿ ಕರೆಂಟ್ ಶಾಕ್ ಹೊಡೆಯೋ ಸಾಧ್ಯತೆ ಜಾಸ್ತಿನೇ ಇರುತ್ತೆ. ಮನುಷ್ಯನ ದೇಹದಲ್ಲಿ ಹೆಚ್ಚಾಗಿ ನೀರಿನ ಅಂಶ ಇರೋದ್ರಿಂದಾನೇ ಮನುಷ್ಯನಿಗೆ ಕರೆಂಟ್ ಶಾಕ್ ಹೊಡೆಯುತ್ತೆ. ಅದರಲ್ಲೂ ಯಾರಿಗೆ ಡ್ರೈ ಸ್ಕಿನ್ ಜಾಸ್ತಿ ಇರುತ್ತೆ ಅವರಿಗೂ ಸ್ವಲ್ಪ ರೆಸಿಸ್ಟೆನ್ಸ್ ಪವರ್ನ ಹೊಂದಿರ್ತಾರೆ. ಇವಾಗ ನನಗೆ ಹೇಳೋದಾದ್ರೆ ನಂದು ದೇಹದಲ್ಲಿ ಡ್ರೈ ಸ್ಕಿನ್ ಜಾಸ್ತಿನೇ ಇರೋದು. ನನಗೆ ಎಷ್ಟೋ ಸರಿ ಕರೆಂಟ್ ಶಾಕ್ ಹೊಡೆದಿದೆ. ಇವಾಗ ನೀವೇ ನೋಡಿರ್ಬೋದು, ಟೆಸ್ಟ್ಗಳನ್ನ ಮಾಡಿದೆ, ಟೆಸ್ಟ್ ಮಾಡಿದಾಗೇನು ಕರೆಂಟ್ ಶಾಕ್ ಹೊಡೆದಿಲ್ಲ, ಆದರೆ ಕೆಲಸ ಮಾಡಬೇಕಾದ್ರೆ ತುಂಬ ಸರಿ ಕರೆಂಟ್ ಶಾಕ್ ಹೊಡೆದಿದೆ. ಇದಷ್ಟೇ ಅಲ್ಲದೆ ತ್ರೀ ಫೇಸ್ ಮೋಟರ್ಗಳ ಕೆಲಸ ಮಾಡಬೇಕಾದ್ರೆ ಅಲ್ಲೂ ಕೂಡ ನನಗೆ ಕರೆಂಟ್ ಶಾಕ್ ಹೊಡೆದಿದೆ.
ಆಯುಸ್ ಗಟ್ಟಿ ಇತ್ತು, ಬದುಕೊಂಡಿದ್ದೀನಿ. ಕರೆಂಟ್ ಶಾಕ್ ಹೊಡೆದ ಕೂಡಲೇ ನಾನು ಸಿಕ್ಕಾಪಟ್ಟೆ ರೆಸಿಸ್ಟೆನ್ಸ್ ಪವರ್ ಇದೆ ನನಗೆ ಅಂತ ನಾನು ಹೇಳ್ಕೊಂಡು ಇದು ಮಾಡೋಕ್ಕಾಗಲ್ಲ. ಆದರೆ ಸಡನ್ನಾಗಿ ಒಂದು ಮನೆಯಲ್ಲಿ ಕರೆಂಟ್ ಶಾಕ್ ಹೊಡೆದಾಗ ಅದನ್ನು ತಡ್ಕೊಳ್ಳುವಂಥ ಪವರ್, ರೆಸಿಸ್ಟೆನ್ಸ್ ಪವರ್ ನನಗಿದೆ. ನನಗೆ ಅಂತಲ್ಲ, ತುಂಬ ಜನರಿಗೆ ಇರುತ್ತೆ. ಸಾಧಾರಣವಾಗಿ 100ಕ್ಕೆ ಒಂದು 10 ಅಥವಾ 15% ಅಷ್ಟು ಜನರಿಗೆ ಆ ಒಂದು ರೆಸಿಸ್ಟೆನ್ಸ್ ಪವರ್ ಇರುತ್ತೆ. ಅದು ಎಲ್ರಿಗೂ ಇರಲ್ಲ. ಹಾಗೆ ಅಂತೇಳ್ಬಿಟ್ಟು ನೀವು ಚೆಕ್ ಮಾಡೋಕ್ಕೆ, ಟೆಸ್ಟ್ ಮಾಡೋಕ್ಕೆಲ್ಲ ಹೋಗ್ಬೇಡಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋದಲ್ಲಿ ಕಂಡಕ್ಟರ್ಸ್ ಯಾವುದು, ನಾನ್ ಕಂಡಕ್ಟರ್ಸ್ ಯಾವುದು ಅನ್ನೋದನ್ನ ಟೆಸ್ಟಿಂಗ್ ಮಾಡೋದ್ರ ಮೂಲಕ ತೋರಿಸ್ಕೊಟ್ಟಿದ್ದೀನಿ. ಹಾಗೆ ಒಬ್ಬ ವ್ಯಕ್ತಿಗೆ ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿಯ ದೇಹದಲ್ಲಿ ಎಷ್ಟು ರೆಸಿಸ್ಟೆನ್ಸಿ ಪವರ್ ಇರುತ್ತೆ ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೀನಿ. ಮತ್ತೆ ಹೇಳ್ತಿದ್ದೀನಿ, ದಯವಿಟ್ಟು ಯಾರು ಈ ವಿಡಿಯೋದಲ್ಲಿ ತೋರಿಸಿರುವಂಥ ಒಂದು ಟೆಸ್ಟಿಂಗ್ ಆಗಿರ್ಬೋದು, ಮಾಹಿತಿಗಳನ್ನು ನೀವು ಟ್ರೈ ಮಾಡಿ ನೋಡೋಕೆ ಹೋಗಬೇಡಿ. ಏನಾದರೂ ತೊಂದರೆಗಳಾಯಿತು ಅಂದರೆ ಅದಕ್ಕೆ ನಾನಾಗಲಿ ನನ್ನ ಚಾನಲ್ ಆಗಲಿ ಜವಾಬ್ದಾರಿ ಆಗಿರೋದಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ.